ಯಾವುದೇ ಒಂದು ಜಾಗದಲ್ಲಿ ದೇವಿನಾಗ್ಲಿ ಪರಮಾತ್ಮನ ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಬಹಳ ಭಕ್ತಿಯಿಂದ ಜನ ಎಡತಾಗದ್ರೆ ಎಡತಾಗದ್ರೆ ಅಂದ್ರೆ ಬಂದು ಭಕ್ತಿಯಿಂದ ಕಣ್ಣು ಮುಚ್ಚಿ ಪರಮಾತ್ಮನಲ್ಲಿ ಕೈ ಮುಗಿದು ಅವನನ್ನ ಜಪಿಸಿದ್ರೆ ಏನಾದರೂ ಒಂದು ಕರುಣಿಸ್ತಾನ ಅನ್ನೋ ನಂಬಿಕೆ ಮೇಲೆ ನಾವು ದೇವಸ್ಥಾನಗಳನ್ನ ಕಟ್ತೀವಿ, ದೇವಾಲಯಗಳನ್ನ ಕಟ್ತೀವಿ. ಅದೇ ರೀತಿ ಇದೊಂದು ಚೌಡೇಶ್ವರಿ ತಾಯಿಯ ಒಂದು ಕ್ಷೇತ್ರ ಇದು. ಇದ್ರ ಬಗ್ಗೆ ಜಾಸ್ತಿ ಹೇಳೋದು ಅಂದ್ರೆ, ನಾನು ಇದೇ ಕೋಲಾರ ಜಿಲ್ಲೆಯ ಎಸ್ ಪಿ ಆಗಿ ಕೆಲಸ ಮಾಡ್ತಾ ಇದ್ದೆ. ನಮ್ಮೂರಿನಲ್ಲಿ ಇಲ್ಲಿಂದ ನಮ್ಮ ಊರೊಂದು ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ, ಕೋರಗಂಡಹಳ್ಳಿ ಅಂತ ಟೇಕಲ್ ರಸ್ತೆಯಲ್ಲಿ. ನಮ್ಮೂರ್ ದೇವಸ್ಥಾನದಲ್ಲಿ ಪ್ರತಿ ಸೋಮವಾರ ಬಹಳ ಚೆನ್ನಾಗಿ ಪೂಜೆ ಆಗುತ್ತೆ. ಅವತ್ತು ಯಾರೋ ಹೇಳಿದಾರೆ, ದೇವ ಪ್ರತಿ ಸೋಮವಾರ ಎಸ್ ಪಿ ಅವರು ದೇವಸ್ಥಾನದಲ್ಲಿ ಇರ್ತಾರೆ. ಒಂದು ಹತ್ತು ಜನ ಬಂದ್ರು. ಹತ್ತು ಜನ ಬಂದು ನಾವು ದೇವಸ್ಥಾನ ಕಟ್ತಾ ಇದೀವಿ, ಆಯ್ತು ನೋಡ್ತೀನಿ ನಡಿ ಅಂತ ಹೇಳಿದ್ರು. ಅದಾದ್ಮೇಲೆ ಇಲ್ಲಿಗೆ ಕರ್ಕೊಂಡ್ ಬಂದ್ರು. ಎಸ್ ಪಿ ಆಗಿ ಈ ಜಾಗಕ್ಕೆ ಕರ್ಕೊಂಡ್ ಬಂದಿದ್ದ ದಿವಸ ನಿಜವಾಗ್ಲೂ ಅವತ್ತು ನೋಡಿದ ಜಾಗ ಇವತ್ತು ನೋಡಿದ ಜಾಗ ನೀವು ಯಾರು ಇಮ್ಯಾಜಿನೇ ಮಾಡೋ, ಹಳೆ ಫೋಟೋಸ್ ಏನಾದ್ರು ಇದ್ರೆ ಇಲ್ಲೆಲ್ಲ ಹಾಕಿದ್ರೆ ಬಹಳ ಚೆನ್ನಾಗಿರ್ತಿತ್ತು. ಆ ರಸ್ತೆಯಲ್ಲಿ ಇಳಿದು ನಡ್ಕೊಂಡು ಗರ್ಭಗುಡಿವರೆಗೂ ಬರಕ್ ಆಗ್ತಿರ್ಲಿಲ್ಲ. ಎಲ್ಲ ಹಳ್ಳ ಕೊಳ್ಳ ನೀರ್ ತುಂಬಿಕೊಂಡಿತ್ತು, ಎಲ್ಲಿನ ಕಲ್ಲುಗಳು ಅಲ್ಲಲ್ಲೇ ಬಿದ್ದಿತ್ತು. ಆಮೇಲೆ ಕೇಳ್ದೆ, ಇಲ್ಲ ಲಕ್ಷ್ಮಣ್ ಗೌಡ್ರು ಇದನ್ನ ಶುರು ಮಾಡಿಸಿದ್ರು, ಸ್ವಲ್ಪ ಕುಂಠಿತ ಆಗಿದೆ, ಏನಾದ್ರು ಮಾಡ್ಬೇಕು ಅಂತ. ಆಯ್ತು ಏನೋ ಮಾಡೋಣ, ಎಲ್ಲ ಸೇರಿ ಒಟ್ಟಿಗೆ ಮಾಡಿ ಯುನೈಟ್ ಆಗಿ ಅಂತ ಹೇಳಿ ಹೋದ್ಮೇಲೆ ನನ್ನ ನಂಬರ್ ಕೊಟ್ಟೆ. ನನ್ನ ನಂಬರ್ ಕೊಟ್ಟ ಮೇಲೆ ರಾತ್ರಿ ಎಂಟೊಂಬತ್ತು ಗಂಟೆ ಕಂಟಿನ್ಯೂಸ್ ಆಗಿ ಫೋನ್ ಬರಕ್ ಶುರುವಾಯ್ತು. ಯಾರು ಇಷ್ಟೊತ್ತಿನಲ್ಲಿ ಫೋನ್ ಹೊಡಿತಾರೆ ಅಂದ್ರೆ, ಅಣ್ಣ ನಾನಣ್ಣ ಅಂತ. ಯಾರಮ್ಮ ನೀನು? ಅಣ್ಣ ನಾನಣ್ಣ ದೇವಸ್ಥಾನ. ಏನಮ್ಮ? ಅದೇ ಅಣ್ಣ ನೀವು ಬಂದು ಹೋದ್ರಿ, ನಮ್ಮನ್ನೇನು ಮಾತಾಡ್ಸ್ಲಿಲ್ಲ. ಆಯ್ತಮ್ಮ ಏನೋ ಮಾಡೋಣ ಬಿಡಿ ಅಂತ. ಸೊ ಆ ನಂಬರ್ನ ಏನಂತ ಹಾಕೊಳ್ಳೋದು, ಟೆಂಪಲ್ ಲೇಡಿ ಅಂತ ಹಾಕೊಂಡ. ಅಮ್ಮನ ಹೆಸರು ಗೊತ್ತಿಲ್ಲ ನನ್ಗೆ, ಟೆಂಪಲ್ ಲೇಡಿ ಅಂತ ಹಾಕೊಂಡಿದ್ದೆ. ಟೆಂಪಲ್ ಲೇಡಿ ಇಲ್ಲ, ಸರೋಜಮ್ಮನ ಇನ್ನೂ ಕತೆ ಅದು ಹೇಳ್ಬಿಡ್ತಾರೆ. ಸರೋಜಮ್ಮ ಏನ್ ಕಮ್ಮಿ ಕಾಟ ಕೊಟ್ಟಿಲ್ಲ ನನ್ಗೆ. ಪ್ರತಿ ದಿನ ಬಿಟ್ಟು ದಿನ ಅಣ್ಣ ನಾನಣ್ಣ, ಅದು ವಾಯ್ಸ್ ಅದು ಟೋನ್ ಕರೆಕ್ಟ್ ಆಗಿ ಆಗ್ಬಿಟ್ಟಿತ್ತು. ಅದು ಅಣ್ಣ ನಾನಣ್ಣ ಅಂದ್ರೆ ಟೆಂಪಲ್ ಲೇಡಿ, ಅದು ಆಯಮ್ಮನೆ ಫೋನ್ ಮಾಡ್ತಾ ಮಾಡ್ತಾ ಇದ್ದಾಳೆ. ಆಯ್ತು ಅಂತ ಹೇಳಿ ಆ ಬೆಂಗಳೂರಿನಲ್ಲಿ ಧನಂಜಯ ಅಂತ ಒಬ್ರು ಬಹಳ ದೊಡ್ಡ ಸ್ಕೂಲ್ಸ್ ಇಟ್ಕೊಂಡಿದ್ದಾರೆ. ಆ ಧನಂಜಯ ಅವ್ರಿಗೆ ಹೇಳಿದೆ. ಧನಂಜಯ ಅವರು ಬಂದು ಅವ್ರದೇ ಆದಂತ ರೀತಿಯಲ್ಲಿ ಸಾಕಷ್ಟು ಇಲ್ಲಿ ಇದು ಸಹಾಯ ಮಾಡಿ ಹಣ ಸಹಾಯ ಮಾಡಿದ್ರು. ಅದಾದ್ಮೇಲೆ ಇನ್ನು ಅಲ್ಪ ಸ್ವಲ್ಪ ಎಲ್ಲ ಎಲ್ಲ ಸಹಾಯ ಮಾಡಿದ್ಮೇಲೆ ಇವತ್ತು ಊರ್ನವರೆಲ್ಲ ಸೇರ್ಕೊಂಡು, ಗ್ರಾಮಸ್ಥರು, ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಈ ದೇವಸ್ಥಾನ ಈ ಒಂದು ಕುಂಭಾಭಿಷೇಕದ ಮಟ್ಟಕ್ಕೆ ಬಂದಿದೆ. ತಾಯಿ ಎಲ್ರಿಗೂ ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಪರೋಕ್ಷವಾಗಿ ನೇರವಾಗಿ ಭಾಗಿಯಾಗಿದ್ದಾರೆ, ಇದಕ್ಕೆ ಕಾರಣೀಕರ್ತರಾಗಿದ್ದಾರೆ. ಎಲ್ರಿಗೂ ದೇವಿ ಅನುಗ್ರಹ ಸಿಕ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.